ನಮಸ್ಕಾರ. ಒಂದು ಪಕ್ಷ ಅಧಿಕಾರಕ್ಕೆ ಬಂದು 1.5 ವರ್ಷದ ಕರೆಕ್ಟಾಗಿ ಒಂದು ಚುನಾವಣೆ, ಉಪಚುನಾವಣೆ ಆಗತ್ತೆ ಅಂತಾದರೆ ಅದು ಆ ಚುನಾವಣೆಯ ಫಲಿತಾಂಶ ಜನ ಎಷ್ಟರ ಮಟ್ಟಿಗೆ ಆಡಳಿತ ಪಕ್ಷಕ್ಕೆ ಕೊಡುವಂಥ ಮನ್ನಣೆ ಅಂತೇಳಿ ಗೊತ್ತಾಗುತ್ತೆ. ಅಂದರೆ ಆಡಳಿತ ಪಕ್ಷದ ಅಭ್ಯರ್ಥಿ ಗೆದ್ರೆ ಅಲ್ಲಿ ನಿಜಕ್ಕೂ ಕರೆಕ್ಟಾಗಿ ಆಡಳಿತ ಆಗ್ತಾ ಇದೆ ಎನ್ನುವಂಥದ್ದು ಒಂದು ಏನು ಮೆಸೇಜ್ ಹೋಗುತ್ತೆ. ಒಂದು ವೇಳೆ ಸೋತ್ರೆ ಜನ ಆ ಆಡಳಿತ ಪಕ್ಷದ 1.5 ವರ್ಷದ ಆಡಳಿತವನ್ನು ಸರಿಯಾಗಿ ಒಪ್ಪಿಲ್ಲ, ಆದ್ದರಿಂದ ಮುಂದಿನ 3.5 ವರ್ಷ ಹೇಗಿರಬೇಕು ಅಂತೇಳಿ ಒಂದು ಮೆಸೇಜ್ ಕೂಡ ಅಲ್ಲಿ ಇರುತ್ತೆ. ಆದರೆ ಈ ಬಾರಿಯ ಕರ್ನಾಟಕದ 3 ಕ್ಷೇತ್ರಗಳಿಗೆ ಆಗುತ್ತಿರುವಂಥ ಉಪಚುನಾವಣೆಯ ಕುತೂಹಲ ಏನಂತ ಹೇಳಿದ್ರೆ, ಇದು ಮೂರೂ ರಾಜಕೀಯ ಪಕ್ಷಗಳಿಗೆ ಕೂಡ ಒಂದು ಮೆಸೇಜ್ ಕೊಡುವಂಥ ಕೆಲಸವನ್ನು ಮತದಾರ ಈಗಾಗಲೇ ಮಾಡಿದ್ದಾನೆ. 23ಕ್ಕೆ ಫಲಿತಾಂಶ ಬರುತ್ತೆ. ಹೇಗೆ ಮೂರು ಪಕ್ಷಗಳಿಗೆ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಬೇರೆ ಬೇರೆ ಪಕ್ಷಗಳ ಪ್ರಬಲವಾಗಿರುವಂತಹ ಒಂದು ಅಸ್ತಿತ್ವ ಇರುವಂಥ ಕ್ಷೇತ್ರಗಳಿಗೆ ಚುನಾವಣೆ ಆಗ್ತಾ ಉಂಟು. ಸಂಡೂರು ಬಳ್ಳಾರಿಯ ಒಂದು ಜಿಲ್ಲೆಯ ಒಂದು ಪ್ರಬಲವಾಗಿರುವಂಥ ಕ್ಷೇತ್ರ. ಕಾಂಗ್ರೆಸ್ನ ಮಟ್ಟಿಗೆ ನಿಜಕ್ಕೂ ಒಂದು ರೀತಿಯಲ್ಲಿ ಅಬದ್ಧ ಒಂದು ಭೇದಿಸಲಾಗಿರುವ ಲಾಗದಂಥ ಒಂದು ಕೋಟೆ. ಮತ್ತೊಂದು ಕಡೆಯಲ್ಲಿ ಶಿಗ್ಗಾವಿ ಅಥವಾ ಶಿಗ್ಗಾಂವ್, ಇದು ಬಸವರಾಜ ಬೊಮ್ಮಾಯಿಯವರು ಕಳೆದ ಇಷ್ಟೂ ಬಾರಿ 4 ಬಾರಿಯನ್ನು ಗೆದ್ದಿದ್ದಾರೆ ಆ ಕ್ಷೇತ್ರದಿಂದ. ಅಷ್ಟೂ ಸಮಯ ಕೂಡ ಅವರಿಗೇನೆ, ಅಂದರೆ BJPಗೇನೆ ಒಲಿದಿರುವಂಥ ಒಂದು ಕ್ಷೇತ್ರ. ಇನ್ನೊಂದು ಚನ್ನಪಟ್ಟಣ, ಸಾಂಪ್ರದಾಯಿಕವಾಗಿ ಇದು 100ಕ್ಕೆ 100 ಪ್ರತಿ ಬಾರಿ ಕುಮಾರಸ್ವಾಮಿಯವರು ತಮ್ಮ ಇಮೇಜನ್ನು ಪಣಕ್ಕಿಟ್ಟಂಥ ಕ್ಷೇತ್ರ. ಹಾಗಿರುವಾಗ ಸಿಟ್ಟಿಂಗ್ MLA ಅಲ್ಲಿ ಕೂಡ ನೋ ಡೌಟ್ ನಿಮಗೆಲ್ಲ ಗೊತ್ತಿರುವ ಹಾಗೆ ಕುಮಾರಸ್ವಾಮಿಯವರಾಗಿದ್ದರು, ಈಗ ಅವರು MP ಆಗಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ. ಆದ್ರಿಂದ ಅಲ್ಲಿ JDS. So 3 ಕ್ಷೇತ್ರ, 3 ಪಕ್ಷ, 3 ಇಮೇಜ್, 3 ಅಸ್ತಿತ್ವ ಉಳಿಸುವಂಥ ಪ್ರಶ್ನೆ. ಸಂಡೂರಲ್ಲಿ ಹಾಗಾದರೆ ಆಗುವಂಥದ್ದೇನು, ಶಿಗ್ಗಾಂವಲ್ಲಿ ಏನು ಆಗುವಂಥದ್ದೇನು, ಚನ್ನಪಟ್ಟಣದಲ್ಲಿ ಬರುವಂಥ ಫಲಿತಾಂಶ ಏನು ಅಂತೇಳಿ ಒಮ್ಮೆ ನೋಡೋಣ. ಈಗ ಈ ಮೂರೂ ಕ್ಷೇತ್ರಗಳ ಫಲಿತಾಂಶ ಕರ್ನಾಟಕದ ರಾಜ್ಯದ ರಾಜಕೀಯದ ಮೇಲೆ, ಆಡಳಿತದ ಮೇಲೆ ಅಥವಾ ಪಕ್ಷದ ಏನು ಸರ್ಕಾರದ ಮೇಲೆ ಯಾವುದೇ ರೀತಿಯ ಒಂದು ಪರಿಣಾಮ ಬೀರುವುದಿಲ್ಲ. ಫಾರ್ ಎಕ್ಸಾಂಪಲ್, ಹಿಂದೆಲ್ಲ ಉಪಚುನಾವಣೆಗಳು ಆದಾಗ, ಫಾರ್ ಎಕ್ಸಾಂಪಲ್ ಆಪರೇಷನ್ ಕಮಲದ ಸಮಯದಲ್ಲಿ ಉಪಚುನಾವಣೆಗಳಾದಾಗ ಬಹಳ ನಿರ್ದಿಷ್ಟವಾಗಿ ಈ ಪಕ್ಷಕ್ಕೆ ಶಕ್ತಿ ಬರಬೇಕು ಅಂತಂದ್ರೆ ಇಷ್ಟು ಮಂದಿ ಗೆಲ್ಲೇಬೇಕು ಎನ್ನುವಂಥ ಒಂದು ಪ್ರಶ್ನೆ ಇತ್ತು. ಇಷ್ಟು ಮಂದಿ ಗೆಲ್ಲದಿದ್ರೆ ಪಕ್ಷ ಅಧಿಕಾರಕ್ಕೆ ಬರುವುದಿಲ್ಲ, ಮತ್ತೊಮ್ಮೆ ಅತಂತ್ರ ಆಗತ್ತೆ, ಉಪಚುನಾವಣೆಗಳಲ್ಲಿ ಇರುವಂಥ ಸೋಲು ಮುಂದಿನ ದಿನಗಳಲ್ಲಿ ಪಕ್ಷ ಬಿದ್ದು ಹೋಗ್ಲಿಕ್ಕೂ ಸಾಕು, ಅಂದ್ರೆ ಸರ್ಕಾರ ಬಿದ್ದು ಹೋಗ್ಲಿಕ್ಕೂ ಸಾಕು ಎನ್ನುವಂಥ ಒಂದು ವಾತಾವರಣ ಕ್ರಿಯೇಟ್ ಆಗ್ತಾ ಇತ್ತು. ಆದರೆ ಈ ಬಾರಿ ಹಾಗೆ ಏನೂ ಆಗುದಿಲ್ಲ. ಹಾಗೆ ಏನೂ ಆಗದಿದ್ರೂ ಕೂಡ ಒಂದು ದೊಡ್ಡ ಮೆಸೇಜ್ ಹೋಗ್ಲಿಕ್ಕಿದೆ. ಹೇಗೆ ಎನ್ನುವುದನ್ನು ನೋಡಿಕೊಂಡು ಬರೋಣ. ಸೊ ಮೂರಲ್ಲಿ ಮೂರೂ ಕೂಡ ಕಾಂಗ್ರೆಸ್ ಗೆದ್ರೆ ಒಂದು ಸ್ಪಷ್ಟ ಸಂದೇಶ ಹೋಗುತ್ತೆ, ಜನ ಗ್ಯಾರಂಟಿಗಳಿಗೆ ಮನ್ನಣೆ ನೀಡಿದ್ದಾರೆ, ಖುಷಿಯಾಗಿದ್ದಾರೆ ಮತ್ತು ಸರ್ಕಾರ ಕರೆಕ್ಟಾಗಿ ಹೋಗ್ತಾ ಇದೆ ಅಂತೇಳಿ. ಆದರೆ 3ಕ್ಕೆ 3 ಕಾಂಗ್ರೆಸ್ ಗೆಲ್ಲತ್ತಾ ಒಂದಿಷ್ಟು ಸಂಶಯಗಳು ಅಲ್ಲಿ ಇದ್ದೇ ಇದೆ. ನಾವು ಶಿಗ್ಗಾಂವ್ ತೆಗೆದುಕೊಂಡ್ರೆ ಅಲ್ಲಿ ಕಾಂಗ್ರೆಸ್ಗೆ ಅಷ್ಟರ ಮಟ್ಟಿಗೆ ಗೆಲುವಿನ ವಾತಾವರಣ ಉಂಟಾ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಂಡೂರು ಹೋದ್ರೆ ಕಾಂಗ್ರೆಸ್ ಖಂಡಿತ ಕೂಡ ಗೆಲ್ಲತ್ತೆ. ಚನ್ನಪಟ್ಟಣ ಎಗೇನ್ 50-50 ಈ ಪ್ರಶ್ನೆ ಕೂಡ ಉಂಟಾಗತ್ತೆ. ಮತ್ತೊಂದು ಕಡೆಯಲ್ಲಿ ಒಂದು ವೇಳೆ ಬಿಜೆಪಿ ಮತ್ತು JDS ಮೈತ್ರಿ ಈ ಮೂರಲ್ಲೂ ಗೆದ್ರೆ ಮಿರಾಕಲ್ ಆಗಬೇಕು. ಆ ಮಿರಾಕಲ್ ಒಂದು ವೇಳೆ ಆದ್ರೆ ಖಂಡಿತ ಕೂಡ ಸರ್ಕಾರ ಬೀಳತ್ತಾ ಇಲ್ವಾ ಬೇರೆ ಪ್ರಶ್ನೆ. ಆದರೆ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಅವರು ಇಳಿಲಿಕ್ಕೆ ಅವರದೇ ಪಕ್ಷದ ಒಳಗೆ ಒಂದು ರೀತಿಯಲ್ಲಿ ಷಡ್ಯಂತ್ರಕ್ಕೆ ಮತ್ತಷ್ಟು ರೆಕ್ಕೆ ಪುಕ್ಕಗಳು ಬರುತ್ತೆ. ಹಾಗಾದ್ರೆ ನಾವು ನೋಡೋದಾದ್ರೆ ಮೂರಲ್ಲಿ ಒಂದು ಕಾಂಗ್ರೆಸ್ ಗೆದ್ದು ಎರಡು ಮೈತ್ರಿ ಗೆದ್ರೆ ಕಾಂಗ್ರೆಸ್ಗೆ ಪ್ರೋತ್ಸಾಹದಾಯಕ ಬಹುಮಾನ ಅಂತ ಹೇಳ್ಬೋದು. ಅಲ್ಲಿ ಗೆಲುವು ಕೂಡ ಇಲ್ಲ ಮತ್ತು ಸೋಲು ಕೂಡ ಇಲ್ಲ, ಇದ್ದ ಕ್ಷೇತ್ರವನ್ನು ಉಳಿಸಿಕೊಂಡಿದೆ ಅಂತ ಹೇಳ್ಬೋದು. ಒಂದು ವೇಳೆ ಕಾಂಗ್ರೆಸ್ ಎರಡರಲ್ಲಿ ಗೆದ್ದು ಸಂಡೂರು ಮತ್ತು ಚನ್ನಪಟ್ಟಣದಲ್ಲಿ ಗೆದ್ರೆ ಕಾಂಗ್ರೆಸ್ಗೆ ಜನ ವಿಕ್ಟ್ರಿ ಕೊಡದಿದ್ರು ಕೂಡ ಸದ್ಯದ ಮಟ್ಟಿಗೆ ಓಕೆ ಇರಲಿ, ಪರವಾಗಿಲ್ಲ ಎನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಾಗೆ ಆಗತ್ತೆ. ಇನ್ನೊಂದು ಕಡೆಯಲ್ಲಿ ಎಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಗೆದ್ರೆ JDS Channapatna, ಶಿಗ್ಗಾವಿಯಲ್ಲಿ BJP, ಸಂಡೂರಲ್ಲಿ ಕಾಂಗ್ರೆಸ್ ಗೆದ್ರೆ ಆಗ ಯಾರೂ ಕೂಡ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡುವಂತಿಲ್ಲ, ಯಾಕಂದ್ರೆ ತಮ್ಮ ತಮ್ಮ ಕ್ಷೇತ್ರಗಳನ್ನು ಉಳಿಸಿಕೊಂಡಿದೆ ಅಂತೇಳಿ. ಹಾಗಾದ್ರೆ ಒಂದು ವೇಳೆ 3ಕ್ಕೆ 2 ಕಾಂಗ್ರೆಸ್ ಗೆದ್ರೆ ಏನಾಗತ್ತೆ? ಶಿಗ್ಗಾವಿಯಲ್ಲಿ ಸೋತು ಚನ್ನಪಟ್ಟಣದಲ್ಲಿ ಮತ್ತು ಸಂಡೂರಲ್ಲಿ ಕಾಂಗ್ರೆಸ್ ಗೆದ್ರೆ ನಿಜಕ್ಕೂ ಕಾಂಗ್ರೆಸ್ನ ಮಟ್ಟಿಗೆ ಉಸಿರಾಡಲಿಕ್ಕೆ ಸಿಗುವಂತ ಸ್ಪೇಸ್ ಒಂದಿಷ್ಟು ಜಾಸ್ತಿ ಆಗತ್ತೆ. ಹಾಗಾದ್ರೆ ಚನ್ನಪಟ್ಟಣದ ಗೆಲುವು ಕಾಂಗ್ರೆಸ್ನ ಮಟ್ಟಿಗೆ ಅಷ್ಟು ಸುಲಭ ಇದೆಯಾ ಅಂತ ನೋಡಿದ್ರೆ ಅವರು 100ಕ್ಕೆ 100 ಡಿಪೆಂಡ್ ಆಗಿರುವಂಥದ್ದು CP Yogeshwar ಅವರ ವೈಯಕ್ತಿಕವಾಗಿರುವಂಥ ಚರಿಷ್ಮದ ಮೇಲೆ. ಹೇಗೆ? ಕಳೆದ ಬಾರಿ 2023ರ ಚುನಾವಣೆ ಗಮನಿಸಿದ್ರೆ ಸಿಕ್ಕಿರುವಂಥ ಕಾಂಗ್ರೆಸ್ಗೆ ಒಟ್ಟು ಮತಗಳೇ 15,000ಕ್ಕಿಂತಲೂ ಹೆಚ್ಚು ಇಲ್ಲ. ಸೊ 96,000 ಮತ್ತು ಒಂದಿಷ್ಟು ಮತಗಳು ಕುಮಾರಸ್ವಾಮಿ ಅವರಿಗೆ ಬಂದ್ರೆ, ಸುಮಾರು 80,000 ಪ್ಲಸ್ ಮತಗಳು CP Yogeshwar ಬಂದ್ರೆ, ಕಾಂಗ್ರೆಸ್ಗೆ ಬಂದದ್ದು ಕೇವಲ 15,000 ಮತಗಳು ಮಾತ್ರ. ಹಾಗಾದ್ರೆ ನೇರವಾಗಿ ಯೋಗೀಶ್ವರ್ ಅವರನ್ನೇ ಪ್ರತಿಷ್ಠೆಯಲ್ಲಿ ಕಣಕ್ಕಿದೆಯಾ ಅಂತ ನೋಡಿದ್ರೆ, ವೈಯಕ್ತಿಕವಾಗಿ ಕಳೆದ 2 ಬಾರಿ ಇದೇ ಚನ್ನಪಟ್ಟಣದಲ್ಲಿ ಯೋಗೀಶ್ವರ್ ಅವರು ಸೋತಿದ್ದಾರೆ. ಆದ್ರಿಂದ ವೈಯಕ್ತಿಕವಾಗಿ ಅವರಿಗೆ ಕೂಡ ಅಷ್ಟೇ ಬಲ ಈಗ ಇದೆ ಎನ್ನುವುದು ನಾವು ಸುಲಭವಾಗಿ ಹೇಳಲಿಕ್ಕೆ ಆಗುವುದಿಲ್ಲ. ಹೇಗೆ ಹಾಗಾದ್ರೆ ಯೋಗೀಶ್ವರ್ ಅವರಿಗೆ ಬಲ ಕಡಿಮೆ ಆಗಿದೆಯಾ, ಹೆಚ್ಚಾಗಿದೆಯಾ, ಅಥವಾ ಹಾಗೆ ಇದೆಯಾ? ಒಟ್ಟು ಯೋಗೀಶ್ವರ್ ಅವರು 5 ಬಾರಿ ಶಾಸಕರಾಗಿ ಅಲ್ಲಿ ಚನ್ನಪಟ್ಟಣದಲ್ಲಿ ಗೆದ್ದಿದ್ದಾರೆ. ಮೊದಲ ಬಾರಿ ಅವರು ಗೆದ್ದಾಗ ಅವರು ಸ್ವತಂತ್ರವಾಗಿರುವಂಥ ಅಭ್ಯರ್ಥಿ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ 1999ರಲ್ಲಿ. ಬಹಳ ದೊಡ್ಡ ವಿಚಾರ, ಒಬ್ಬ ವ್ಯಕ್ತಿ ಪಕ್ಷೇತರರಾಗಿ ಗೆಲ್ಲುವುದು ಅಂತ ಹೇಳಿದ್ರೆ. ನಂತರ ಅವರು 2018ರಲ್ಲಿ ಮತ್ತು 23ರಲ್ಲಿ BJಪಿಯಿಂದ ಅವರು ನಿಲ್ತಾರೆ, ಆದರೆ ಅವರಿಗೆ ಅಲ್ಲಿ ಗೆಲುವು ಆಗುವುದಿಲ್ಲ. ಆದರೆ ಉಳಿದ ಅವರ 4 ಟರ್ನ್ ನೋಡಿದರೆ, ಒಮ್ಮೆ ಇಂಡಿಪೆಂಡೆಂಟ್, 2 ಸಲ, ಒಂದು ಸಲ ಕಾಂಗ್ರೆಸ್, ಒಂದು ಸಲ BJP, ಮತ್ತೊಂದು ಸಲ ಕಾಂಗ್ರೆಸ್, ಮತ್ತೆರಡು ಸಲ ಸೋಲು. ಹಾಗಾದರೆ ಅವರು ಕಾಂಗ್ರೆಸ್ನಿಂದ BJP, BJಪಿಯಿಂದ ಸಮಾಜವಾದಿ ಪಕ್ಷ, ಸಮಾಜವಾದಿ ಪಕ್ಷದಿಂದ ಮತ್ತೊಮ್ಮೆ BJP, ಹೀಗೆಲ್ಲ ಬರುವುದರಿಂದ ಅವರ ವರ್ಚಸ್ಸು ದಿನೇ ದಿನ ಕುಗ್ತಾ ಇರಬಹುದಾ ಎನ್ನುವಂಥದ್ದು ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದ್ರು ಕೂಡ, ಕಾಂಗ್ರೆಸ್ಗಿರುವಂಥ ಧೈರ್ಯ ತನ್ನಲ್ಲಿರುವಂಥ ಒಂದಿಷ್ಟು ಮತಗಳು 15,000 ಪ್ಲಸ್ ಏನು ಮತ ಇದೆ ಮತ್ತು ಅದರೊಂದಿಗೆ ಅಲ್ಲಿ ವೈಯಕ್ತಿಕವಾಗಿ ಯೋಗೀಶ್ವರ್ ಇರುವಂಥ ಮತಗಳು ಒಟ್ಟು ಸೇರಿದ್ರೆ ಮತ್ತು ರಾಜ್ಯ ಸರ್ಕಾರ ಅಧಿಕಾರದಲ್ಲಿ ಯಾವ ಪಕ್ಷ ಇದೆ, ಜನ ಅದಕ್ಕೆ ಮತ ಕೊಡುವಂತ ಒಂದು ಪರಂಪರೆ ಇದೆ. ಉಪಚುನಾವಣೆಗಳಲ್ಲಿ ಜನ ನೋಡುವುದು ನಮ್ಮ ಕ್ಷೇತ್ರಕ್ಕೆ ಅನುದಾನಗಳು ಜಾಸ್ತಿ ಬರಬೇಕು ಅಂತಾದ್ರೆ ನಮ್ಮ ಅಭ್ಯರ್ಥಿ ಆಡಳಿತ ಪಕ್ಷದಲ್ಲಿ ಇರಬೇಕು, ಅವರ ಸರ್ಕಾರದಲ್ಲಿ ಇದ್ರೆ ಮಾತ್ರ ನಮಗೆ ಅನುದಾನಗಳು ಬರಲಿಕ್ಕೆ ಸಾಧ್ಯ ಉಂಟು ಅಂತೇಳಿ ಅದು ಪ್ಲಸ್ ಆಗ್ಬೋದಾ? ಮತ್ತು ವಿಶೇಷವಾಗಿ ಇಡೀ ಸರ್ಕಾರವೇ ಈ 3 ಕ್ಷೇತ್ರಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿರುವುದರಿಂದ ಕಾಂಗ್ರೆಸ್ ಅನಿಸ್ತಾ ಉಂಟು ನಮ್ಮ ಮತ ಬ್ಯಾಂಕ್ಗಳು ಮತ್ತು ಯೋಗೇಶ್ವರ್ ಮತ ಬ್ಯಾಂಕ್ ಒಟ್ಟಿಗೆ ಆದರೆ ಗೆಲುವು ಸುಲಭ ಆಗ್ಬೋದು. ಮತ್ತೆ ಎದುರಾಳಿ ಈ ಬಾರಿ ಕುಮಾರಸ್ವಾಮಿ ಅಲ್ಲ. ಯಾವಾಗೆಲ್ಲ ಎದುರಾಳಿ ಕುಮಾರಸ್ವಾಮಿ ಇರ್ಲಿಲ್ವೋ ಆಗ ಫೈಟ್ ಕಥೆನೇ ಬೇರೆ ಆಗಿತ್ತು. ಯಾಕಂತ ಹೇಳಿದ್ರೆ ಅನಿತಾ ಕುಮಾರಸ್ವಾಮಿ ಅವರು ಇದ್ದಾಗಲೂ ಕೂಡ ಅಲ್ಲಿ ಗೆದ್ದದ್ದು ಇದೇ ಯೋಗೇಶ್ವರ್, ಮತ್ತು ಇದೇ ಯೋಗೇಶ್ವರ್ ಗೆದ್ದದ್ದು ಸಮಾಜವಾದಿ ಪಾರ್ಟಿಯಿಂದ. ಇಡೀ ರಾಜ್ಯದಲ್ಲಿ ಸಮಾಜವಾದಿ ಪಾರ್ಟಿಗೆ ಅಸ್ತಿತ್ವನೇ ಇಲ್ಲ ಅಂತ ಸಮಯದಲ್ಲಿ ಯೋಗೇಶ್ವರ್ ಆ ಪಕ್ಷಕ್ಕೂ ಕೂಡ ಕರ್ನಾಟಕದಲ್ಲಿ ಒಂದು ಸೀಟನ್ನು ತೆಗೆಸಿಕೊಡ್ತಾರೆ. ಅದು ಕೂಡ CM ಆಗಿದ್ದಂಥವರ ಪತ್ನಿಯನ್ನು ಸೋಲಿಸಿ.
ಸೊ ಚನ್ನಪಟ್ಟಣದಲ್ಲಿ ಅನಿತಾ ಕುಮಾರಸ್ವಾಮಿ ಅವರನ್ನು ಸೋಲಿಸಿದಂಥ ಯೋಗೇಶ್ವರ್ ಅವರಿಗೆ ಇರುವಂಥ ಶಕ್ತಿ, ಮತ್ತೊಂದು ಕಡೆಯಲ್ಲಿ ಅವರು ಯಾವ ಪಕ್ಷದಿಂದ ಕೂಡ ನಿಂತರು ಕೂಡ ಅವರಿಗೇ ಇರುವಂಥ ಒಂದು ವೈಯಕ್ತಿಕ ವರ್ಚಸ್ಸು ನೋಡಿದಾಗ ಇಲ್ಲಿ ಅವರ ಗೆಲುವು ಸುಲಭ ಆಗತ್ತೆ ಅಂತೇಳಿ ಕಾಂಗ್ರೆಸ್ಗೆ ಅನಿಸ್ತಾ ಉಂಟು. ಆದರೆ ಮತ್ತೊಂದು ಕಡೆಯಲ್ಲಿ ಈ ಬಾರಿ ನಿಖಿಲ್ ಕುಮಾರಸ್ವಾಮಿಯನ್ನು ಹೇಗಾದರೂ ಗೆಲ್ಲಿಸಲೇಬೇಕು ಅಂತ ಹೇಳಿ ಸ್ವತಃ ದೇವೇಗೌಡ್ರೆ ಕಣಕ್ಕೆ ಇಳಿದದ್ದು. ತನ್ನ 92ನೇ ವಯಸ್ಸಿನಲ್ಲಿ ಅವರು ಮೈಕನ್ನು ಹಿಡಿದುಕೊಂಡು ಜನರಿಗೆ ಒಂದು ರೀತಿಯ ಸಂದೇಶವನ್ನು, ಒಂದು ರೀತಿಯಲ್ಲಿ ಏನು ವಿಚಾರ ಮುಟ್ಟಿಸಬೇಕು, ಅದನ್ನು ಮುಟ್ಟಿಸಿರುವಂತಹ ರೀತಿ ನೋಡಿದಾಗ ಒಕ್ಕಲಿಗ ಸಮಾಜ ನೇರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಈ ಬಾರಿ ಬೆಂಬಲಿಸಬಹುದು ಅಂತ ಅನಿಸ್ತಾ ಉಂಟು. ಯಾಕಂತ ಹೇಳಿದ್ರೆ ಕೊನೆಯ ಕೆಲವು ಗಂಟೆಗಳ ಮೊದಲು, ಮತದಾನಕ್ಕೆ ಕೆಲವು ಗಂಟೆಗಳ ಮೊದಲು ಜಮೀರ್ ಅಹಮದ್ ಕೊಟ್ಟಿರುವಂಥ ಹೇಳಿಕೆ, ಅವರು ಕುಮಾರಸ್ವಾಮಿ ಅವರನ್ನು ಬಣ್ಣದ ವಿಚಾರದಲ್ಲಿ, ವರ್ಣದ ವಿಚಾರದಲ್ಲಿ ಏನು ಟೀಕೆ ಮಾಡ್ತಾರೆ, ಇದರಿಂದ ಒಕ್ಕಲಿಗ ಸಮಾಜ ಇದನ್ನು ವಿರೋಧಿಸಿದೆ. ಅದನ್ನೇ ಅಸ್ತ್ರ ಮಾಡಿಕೊಂಡಿರುವಂತಹ JDS ಖಂಡಿತ ಕೂಡ ಈ ಬಾರಿ ಅಲ್ಲಿರುವಂಥ ಪ್ರಬಲ ಒಕ್ಕಲಿಗರು ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಲಿಸಿದ್ರೆ ಆಗ ಯೋಗೇಶ್ವರ್ ಅವರಿಗೆ ಕಷ್ಟ ಆಗ್ಬೋದು ಅಂತೇಳಿ. ಸೊ ಯೋಗೇಶ್ವರ್ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಅನ್ನು ನಾವು ಗಮನಿಸ್ತಾ ಇದ್ರೆ, ನಿಖಿಲ್ ಕುಮಾರಸ್ವಾಮಿಯ ಹಿಂದೆ ದೇವೇಗೌಡರಿದ್ದಾರೆ. ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಾರೆ ಮತ್ತು ಅವರ ಒಂದು ಏನು ಕಟ್ಟ ಕಡೆಯದಾಗಿ ಅವರು ಅಷ್ಟು ಪರಿಪರಿಯಾಗಿ ತಮ್ಮ ಮೊಮ್ಮಗನನ್ನು ಗೆಲ್ಲಿಸಲೇಬೇಕು ಅಂತ ಹೇಳಿರುವಂಥದ್ದು, ಈ ಪ್ರಾಯದಲ್ಲಿ ಕೂಡ ಅವರು ಚುನಾವಣಾ ರಾಜಕೀಯದಲ್ಲಿ ವೇದಿಕೆಯನ್ನು ಹತ್ತಿಕೊಂಡು ಮಾತನಾಡಿರುವುದು ಜನರಿಗೆ ಸಾಫ್ಟ್ ಕಾರ್ನರ್ ಬರ್ಬೋದಾ ಒಂದು. ಎರಡನೇದು, ಎರಡು ಬಾರಿ ಸೋತಿರುವಂಥ ನಿಖಿಲ್ ಕುಮಾರಸ್ವಾಮಿಗೆ ಒಂದಿಷ್ಟು ರಾಜಕೀಯ ಬಲವನ್ನು ಈ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಅವರ ತಂದೆ ಮಾಡಿರುವಂಥ ಪಣ ಮತ್ತು ಕೆಲವೇ ತಿಂಗಳ ಮೊದಲು, 1.5 ವರ್ಷದ ಮೊದಲು ತಂದೆಯನ್ನು ಗೆಲ್ಲಿಸಿರುವಂಥ ಆ ಮತದಾರ ಈ ಬಾರಿ ಮಗನಿಗೆ ಅವಕಾಶ ಕೊಡಬಹುದಾ ಅಂತೇಳಿ ಅದು ಒಂದು. What is minus? Minus ಕೂಡ ನೋಡಬೇಕಾಗತ್ತೆ. ಏನು ಮೈನಸ್ ಅಂತ ಹೇಳಿದ್ರೆ, ನಿಖಿಲ್ ಕುಮಾರಸ್ವಾಮಿ ಕಂಟೆಸ್ಟ್ ಮಾಡ್ತಾ ಇರುವಂಥ ಪಕ್ಷ ಅಧಿಕಾರದಲ್ಲಿ ಇಲ್ಲ. ಆದ್ದರಿಂದ ರಾಜ್ಯದಲ್ಲಿ ಅವರ ಅಧಿಕಾರದಲ್ಲಿ ಇಲ್ಲದೆ ಇರುವುದರಿಂದ ಎಷ್ಟರ ಮಟ್ಟಿಗೆ ಅವರಿಗೆ ಇದು ಬೋನಸ್ ಆಗತ್ತೆ ಎನ್ನುವಂಥದ್ದು ಒಂದು. ಮತ್ತೆ ಮತ್ತೊಂದು ಕಡೆಯಲ್ಲಿ ಯೋಗೇಶ್ವರ್ ಮತ್ತು ಕಾಂಗ್ರೆಸ್ ಸೇರಿರುವುದರಿಂದ BJP ಮತ್ತು JDS ಸೇರಿದ್ದಕ್ಕಿಂತ ಹೆಚ್ಚಿನ ಶಕ್ತಿ ಯೋಗೇಶ್ವರ್ ಅವರಿಗೆ ಬಂದಿರುವಂಥ ಸಾಧ್ಯತೆ ಇರುವುದರಿಂದ ಅದು ಕೂಡ ಒಂದು ರೀತಿಯಲ್ಲಿ ಮೈನಸ್ ಆಗುವಂಥ ಚಾನ್ಸಸ್ ಇದೆ. ಮತ್ತೊಂದು ಕಡೆಯಲ್ಲಿ ಯೋಗೇಶ್ವರರ ಪ್ಲಸ್ ಆರ್ ಮೈನಸ್ ನೋಡಿದ್ರೆ, ಯೋಗೇಶ್ವರ್ ಅವರಿಗೆ ಅಲ್ಲಿ ಪರಂಪರಾಗತವಾಗಿರುವಂಥ ವೋಟ್ ಬ್ಯಾಂಕ್ ಅವರ ಎರಡು ಬಾರಿಯ ಸೋಲನ್ನು ಅವರಿಗೆ ಒಂದು ರೀತಿಯಲ್ಲಿ ಗೆಲುವನ್ನಾಗಿ ಕೊಡೋಣ ಎನ್ನುವಂಥ ಒಂದು ವಿಶ್ವಾಸವನ್ನು ನೀಡಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಅಧಿಕಾರದಲ್ಲಿರುವಂಥ ಪಕ್ಷಕ್ಕೆ ಒಂದು ವೇಳೆ ಜನ ವಾಲಿದ್ರೆ ಏನಾಗ್ಬೋದು ಅಂತೇಳಿ ಗೊತ್ತಿರುವಂಥ ಸಂಗತಿ. ಸೊ ಓವರಾಲ್ ಆಗಿ ನೋಡಿದ್ರೆ ಚನ್ನಪಟ್ಟಣದಲ್ಲಿ 50-50 ಎನ್ನುವಂಥ ಒಂದು ವಾತಾವರಣ ಇದೆ. ಯಾರಾದರೂ ಗೆದ್ದರೂ ಕೂಡ ಒಂದು ಸ್ಲೈಟ್ ಮಾರ್ಜಿನಲ್ಲಿ ಗೆಲ್ಬೋದು. ಆದರೆ ಆ ಸ್ಲೈಟ್ ಮಾರ್ಜಿನ್ ಮಾತ್ರ ಆ ಗೆದ್ದಿರುವಂಥ ಪಕ್ಷದ ಅಭ್ಯರ್ಥಿಗಿಂತ ಆ ಪಕ್ಷಕ್ಕೆ ಹೆಚ್ಚಿನ ರೀತಿಯ ಶಕ್ತಿಯನ್ನು ಕೊಡಲಿಕ್ಕಿದೆ. ಅದಕ್ಕಾಗಿ ಕಾದು ನೋಡುವಂಥ ಒಂದು ವಿಚಾರ ನಮ್ಮೆಲ್ಲರ ಮುಂದೆ ಇದೆ.